ಅತ್ತಿ, ನನಗೆ ಲಗುನ ಎಚ್ಚರ ಆಗಲೇ ಇಲ್ರಿ.
ಇರ್ಲಿ ಬಿಡು ರತ್ನ, ಬಾ ಚಾ ಕುಡಿ ಬಾ.
ನಾ ನಿಮಗೆ ಮಾಡ್ಕೊಡ್ಬೇಕು, ನೀವು ನನಗೆ ಮಾಡ್ಕೊಡಕತ್ತೀರಲ್ಲ ಅತ್ತಿ.
ಇರ್ಲಿ ಬಿಡು. ನಿಮ್ಮ ಯಜಮಾನಾಗ ಚಾ ಕೊಟ್ ಬಾ.
ಅವರು ನಾನು ಎದ್ದಾಗಿಂದ ಮನ್ಯಾಗ ಇಲ್ಲ ಇಲ್ರಿ ಅತ್ತಿ.
ಹೌದಾ? ನಾನು ಅಲ್ಲೇ ಕೋಣೆಗೆ ಮಕ್ಕೊಂಡನಂತೆ ನಾ ಅನ್ಕೊಂಡಿನಿ. ಎದ್ದು ಎಲ್ಲಿ ಹೋಗಿದ್ದಾನ ಸಾದಿಗೇಡಿ? ಹಾ, ಮುಂಜ್ ಮುಂಜಾನೆ ಎಲ್ಲಿ ಹೋಗಿದ್ದೀತ? ಲಕ್ಷ್ಮಿ, ಏ ಲಕ್ಷ್ಮಿ, ಹ್ಮ್ ಏನ್ ಹೇಳ? ನಿಮ್ಮ ಅಣ್ಣನ್ ನೋಡಿ ಏನು? ಮುಂಜಾನೆಯಿಂದ ಮನೆ ಕಾಣನವಲ್ಲ. ನಾನೇನ ಅವನ ಕಾಯಕ ಆಳಿಟ್ರೇನ? ಹ್ಮ್ ಅವ ಎಲ್ಲಿ ಹೋದ ಎಲ್ಲಿ ಬಂದ ಅಂತೆ ನಂಗೇನ್ ಗೊತ್ತ? ಕೇಳದಷ್ಟು ಹೇಳಾಕಲ್ಲಿ ಗಡ್ಡಿ ತಿರ್ಗೊಂಡ್ ಕೊಟ್ಟೇನಿ. ತಂಡ್ಯಾಗ ರಂಗೋಲಿ ಹಾಕಂತೆ ಎಬ್ಸಿದಲ್ಲ, ಅವಾಗ ರಂಗೋಲಿ ಹಾಕಕತ್ತಿದ್ನ, ಆವಾಗ ಚರ್ಗಿ ಹಿಡ್ಕೊಂಡು ಅವನ ಹೊಳೆ ಕಡೆ ಹೋದಂಗ ಆದ. ನಶಿನ್ಯಾಗ ಹೋಗ್ಯಾನಂದ್ರ ಹ್ಮ್ ಇಟ್ಟೋತನ ಏನ್ ಮಾಡಿದ? ಇದ್ರ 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 ಕುಂದ್ರಿಸ್ಕೊಳ್ಳೋಟ್ಲಿ. ವೈನಿ, ನನಗೆ ತಲೆ ಬಾಸ್ತೀರಿ ನೀವು?
ಹ್ಞೂ
ಬರೇ ನಮ್ಮವ್ವ ಬಾ ನೋಡಿಲ್ಲ, ಬರೇ ಹಿಂಗ ಹಾಕಳ ಏನಾದ್ರು ಚಂದ ಹಾಕಿರ ವೈನಿ? ಇಟ್ಟು ದಿನ ನಮ್ಮವ್ವ ಜಡಿ ಚಂದ ಹಾಕಳ ಅಂತಿದ್ದಿ, ಈಗೇನು ನೀ ಬರೇ ಹಳೆ ಕಾಲದಾರ್ಗತೆ ಹಾಕಿ. ಅಲ್ಲ, ನಾ ವೈನಿಯರ್ ಕೈಲಿ ಹಾಕಿಸ್ಕೊತೀನಿ ನಾ ಜಡಿನ ಚಂದಾಗ. ಎಲ್ಲಾರು ಮಿನ್ ಮಿನ್ನ ಜಡಿ ಹಾಕೊಂಡ್ಬರ್ತಾರ ಸಾಲಿಗೆ, ಬರೇ ನಾ ಯಾವಾಗ್ಲೂ ಬರೇ ಹಿಂಗ ಜುಟ್ಲ ಬಿಟ್ಕೊಂಡು ಹೋಗ್ಬೇಕು.
ಯವ್ವ, ಒಂದ್ ಸ್ವಲ್ಪ ಚಾ ಕೊಡ್ಬಿ.
ರತ್ನ, ಅರ್ಜುನ ಚಾ ಕೊಡುವ.
ಹ್ಞೂ ಅತ್ತಿ.
ಲಕ್ಷ್ಮಿ, ಒಲಿ ಮುಂದೆ ಕಟ್ಟಿಗಿಲ್ಲ, ಹೋಗ ಕಟ್ಟಿಗೆ ಮುರ್ಕೊಂಬರು. ಒಟ್ಟ ಖಾಲಿ ಕುಂದಿಸ್ಕೊಡಂಗಿಲ್ಲ, ಬರೇ ದಗದಾಸ್ತಾಳ. ಹ್ಮ್
ಅತ್ತಿ, ನಾ ಕಟ್ಗೆ ತತ್ತೇನು ತಡ್ರಿ.
ವೈನಿ ತರ್ತಾರಂತವೇ, ನಾ ಹೇಳ್ದಷ್ಟು ಕೇಳ ಹೋಗ. ಆಕಿ ತರ್ತಾಳ ರತ್ನ, ನೀ ಚಾ ಕೊಡು ಅರ್ಜುನ.
ರೀ, ಚಾ ತಗೋರಿ.
ಅಲ್ಲೇ ಇಟ್ಬಿಡು, ನಾ ಹಿಂದೆಗಡೆ ಕುಡಿತೀನಿ.
ಚಾ ರತ್ನ, ಚಾ ಕುಡಿ.
ಯವ್ವ, ನಾ ಇವತ್ತು ಕೆಲ್ಸಕ್ಕೆ ಹಾಜರಾಗಬೇಕು, ನಾ ಇವತ್ತು ಊರಿಗೆ ಹೋಗ್ತೀನಿ.
ಲಗ್ನ ಆಗಿ ಇನ್ನೂ ಒಂದ್ ಎರಡು ದಿನ ಆಗಿಲ್ಲ, ಇನ್ನೊಂದ್ ಎರಡು ದಿನ ಇರು.
ಇಲ್ಲ, ನಾ ಹೋಗಬೇಕು.
ಹ್ಮ್ ಹ್ಮ್ ಮತ್ತೆ ಮನೆಗೆ ಒಂದಿಟ್ಟು ಹಿಟ್ಟು ಪಟ್ಟು ಹಾಕಿಸ್ತೀನಿ, ಮತ್ತೆ ರೊಟ್ಟಿ ಪಟ್ಟಿ ಮಾಡಕ್ಕೆ ಹಿಟ್ಟದು ಬೇಕಲ್ಲ. ಇವತ್ತೊಂದಿನ ಇರ್ರಿ, ನಾ ಹೋಗಕಂತೆ ನಿನ್ನ ಹೆಂಡತಿ ಕರ್ಕೊಂಡು.
ಇಲ್ಲ, ನಾನು ಒಬ್ಬವನ ಹೋಗ್ತೀನಿ. ಹ್ಮ್ ಆಕಿನ ಇಲ್ಲೇ ಇರೋಳಕ ಮತ್ತೆ ಕರ್ಕೊಂಡು ಹೋಗ್ತೀನಂತ.
ನಿನಗಾಕಿನ ಲಗ್ನ ಮಾಡಿರೋದು ಬಿಟ್ಟು ಇಲ್ಲಿ ಬಿಟ್ಟು ಹೋಗಕ್ಕಲ್ಲ, ಇಲ್ಲೇ ನಮ್ಮ ಚಾಕ್ರಿ ಮಾಡಕ್ಕಲ್ಲ ನಾನೇನು ಲಗ್ನ ಮಾಡಿರೋದು. ನಿನ್ನ ಹೆಂಡತಿನ ಕರ್ಕೊಂಡು ಹೋಗು ಸರಳ.
ಜಳಕಕ್ಕೆ ನೀರು ಅದಾವನ? ಜಳಕ ಮಾಡ್ತೀನಿ.
ರತ್ನ, ಜಳಕಕ್ಕೆ ನೀರು ಇಳಿ ಹೋಗ್ಬೆ ನಿನ್ನ ಗಂಡಗ.
ಹಾಂ ಅತ್ತಿ.
ಅರ್ಜುನ, ಆ ಹುಡುಗಿ ನಿನ್ನ ನೆಚ್ಕೊಂಡ್ ಬಂದತಿ. ಹಾ, ಆ ಹುಡುಗಿಗೆ ಹೇಳಾರ್ದ ಕೇಳಾರ್ದ ಹಂಗ ಹೋಗ್ಬಿಟ್ರ ಆ ಹುಡುಗಿ ಏನ್ ತಿಳ್ಕೊಳಕಿಲ್ಲ. ನಾನು ನೋಡಕತ್ತೀನಿ ಎರಡು ದಿನದ ಹೊತ್ತಾತ. ಹಾ, ಆ ಹುಡುಗಿ ನೋಟ ಚಂದಗ ಮಾತಾಡ್ಸವಲ್ಲಿ.
ನೋಡಪ್ಪ, ಹಿಂದ್ಕಿಂದ ಆಗಿದ್ದ ಆಗಿ ಹೋಗೈತಿ, ಮರ್ತು ಬಿಡು ಅದನ್ನ. ಹ್ಮ್ ಈಗ ನಿನ್ನ ನೆಚ್ಕೊಂಡು ತಂದೆ ತಾಯಿ ಬಿಟ್ಟು ಆ ಹುಡುಗಿ ಬಂದತಿ. ಹ್ಮ್ ಆಕೆ ಕೂಡ ಚಂದ ಸಂಸಾರ ಮಾಡು. ಆ ಹುಡುಗಿ ಏನಾರ ಕಣ್ಣೀರ್ ಹಾಕ್ತೆ ಅಂದ್ರೆ ನಮಗ್ ಒಳಿತಾಗಂಗಿಲ್ಲ. ಬಂಗಾರದಂತ ಹುಡುಗಿ ಐತಿ, ಆಕೆ ಕೂಡ ನೆಟ್ಟಗ ಸಂಸಾರ ಮಾಡು.
ಒತ್ತಾಯ ಪೂರ್ವಕವಾಗಿ ಲಗ್ನ ಮಾಡಿದ್ಯಾ, ತಾಳಿ ಕಟ್ಟಂದಿ ತಾಳಿ ಕಟ್ಟಿನಿ. ಈಗ ನಾನು ಹಿಂದೆ ಕರ್ಕೊಂಡು ಹೋಗಂತೆ ಅನ್ನಕತ್ತಿ, ಕರ್ಕೊಂಡು ಹೋಗ್ತೀನಿ. ಮುಂದಿಂದು ನೀ ಮಾತಾಡ್ಬಿಡಿಯವ್ವ.
ಹಿಂಗತಿ ಅಂದ್ರೆ ಹೆಂಗ ಅರ್ಜುನ? ಅರ್ಜುನ, ನನ್ನ ಮಾತು ಕೇಳಿಲ್ಲ. ಹ್ಮ್ ಲಗ್ನ ಅಂಕರು ಮಾಡಿದೆ, ಮುಂದೇನಾಯ್ತೋ ಏನು. ಆ ಬಂಗಾರದಂತ ಹುಡುಗಿ ಐತಿ, ಆಕಿನ ಕಣ್ಣೆತ್ತಿ ಸತ್ಯಕರ ನೋಡವಲ್ಲ. ಇರ್ಲಿ, ಸುದ್ದಿ ಮಾಡ್ತೀನಿ. ರೇಣಿ, ಓ ಬಾರ್ಲಿ, ಬಾ, ಕ- ಕುಂದ್ರ ಬಾ. ನಿನ್ ಮನೆಗೆ ಏನ ಕುಂದ್ರಾಕ್ ಬರ್ಲಿಲ್ಲ ಯಾಕ್ಲೆ? ಗ್ಯಾತೇನಂದ್ರ ಇಟಾನ ಮಗನ ಲಗ್ನ ಮಾಡಿದ್ರ ಒಂದೀಟ್ರ ಹೇಳಿದೆ ನನಗ. ಆ ಮೂಲಿ ಮನಿ ದೇವಕ್ಕೆ ಹೇಳಿಲ್ಲ ರೇಣವ ಹಿಂಗ ಮಗನ ಲಗ್ನ ಮಾಡಿದ್ಲಂತೆ, ಇನ್ನೊಬ್ರಿಂದ ತಿಳ್ಕೊಬೇಕಾತನ್ಲೇ ಇಟಾನ್ಲೇ? ಹಾ, ನಮ್ಗೆ ಗೆಳತನದ ಬೆಲೆ. ಹಾ, ಒಂದ ಒಂದು ಮಾತು ಹೇಳಿಲ್ಲ ನೀನು. ಏ ಎಲ್ಲ ನಿಂತಿರ್ಕಿಲ್ಲ ಮೇಲೆ ಆತ್ ಬಾಲೆ, ಏನ್ ಮಾಡುದು? ಹ್ಮ್ ಆ ಸಮಯನ ಹಂಗತಿ ಬಂತು. ಸುಮ್ಮನೆ ಯಾದಿ ಮೇಸಿ ಯಾದಿ ಮಾಡ್ಕೊಂಡು ಕರ್ಕೊಂಬಂದ್ ನೋಡು. ಅಂತದೇನಿತ್ತವ ನಮ್ಮ ಹತ್ರನು ತಿಳಿಸ್ಲಾರ್ದಂತದು. ಅದನ್ನ ಇನ್ನೊಂದ್ಸತಿ ಹೇಳ್ತೇನಂತ. ಬಾ ಕುಂದ್ರ ಬಾ.
ನೀವು ಎದಕ್ ಬಂದ್ರಿ ಅಪ್ಪ? ಎದಕ್ ಬಂದಿಯವ್ವ ನೀನು? ಅಲ್ಲ, ಅಲ್ಲಿ ಇರಬೇಕಿಲ್ಲ ನೀವು. ಈಗ ನಾನು ಹೆಂಡತಿ ನೋಡಿದ್ರ ಏನ್ ಅಂತಾಳ? ಆ ನನ್ನ ಬಗ್ಗೆ ಒಂದೀಟ್ರ ಯೋಚನೆ ಮಾಡ್ರಿ. ನಾ ಎದಕ್ ಬಂದಿರಿ ನೀವು ಇಲ್ಲಿ? ನನಗೆ ಆಸ್ತಿ ಸಿಗೋ ಮಟ ನಿಮ್ಮ ವಿಷಯ ಏನು ಹೇಳಬಾರ್ದಂತೆ ನಾ ಕುಂತೀನಿ. ನೀವು ನೋಡಿದ್ರೆ ಬಂದು ಇಲ್ಲಿ ಮನೆ ಮುಂದೆ ನಿಂತೀರಿ. ನಾ ಹೆಂಗ ಮಾಡ್ಲಿ ನಾನೀಗ?
ನಾವೇನು ಮಾಡೋಣ ತಮ್ಮ, ಏನು ರಸ್ತಾದಾಗ ಇರಾಕಾಗತ್ತಾ? ನಮಗರ ನೀನು ಬಿಟ್ರೆ ಯಾರದಾರ?
ನೋಡಪ್ಪ, ಹರಿಯದ ಮಗಳು ಅದಾಳ, ಆಕಿನ ಕರ್ಕೊಂಡು ಅಲ್ಲಿ ಇಲ್ಲಿ ಹೆಂಗಿರಕ್ಕಾಗತ್ತೆ ಹೇಳು. ನಾನ ಬಂದು ನೋಡ್ಕೊಂಡು ಹೋಗಿದ್ದೆ, ಯಾವ್ದಾರ ಒಂದು ಬಾಡಿಗೆ ಮನಿ ಮಾಡ್ತಿದ್ದೆ. ಆ ನೀವು ಇಲ್ಲಿ ಬರುವಂತ ಹರಕತ್ ಏನಿತ್ತು? ಈಗ ಗೌರಿ ನೋಡಿದ್ರ ನೀವು ಯಾರಂತ ಕೇಳಿದ್ರೆ ನಾ ಏನಂತ ಹೇಳಿ?
ಯಾರು ಇವರೆಲ್ಲ? ಯಾರು ಇವರು ಮುಂಜೆ ಮುಂಜಾನೆ ಬಂದು ನಿಂತಾರ? ಯಾರು ಇವರೆಲ್ಲ? ಏನಾರ ಬೇಕನ್ನ ಕೊಟ್ಟು ಕಳ್ಸ ಬಾ. ನನಗೆ ಒಂದು ಕಪ್ ಚಾ ಮಾಡ್ಕೊಡ್ಬಾ ಬಾ, ತಲೆ ಸಗದತ್ ಬಾ.
ಅದು ಅದು
ಒಂದು ನೂರು ರೂಪಾಯಿ ಒಯ್ಯಿ ಹೊಕ್ಕರ.
ಏನು ಮಾಡಲಿ ನಾನು? ಇವ್ರು ಬೇರೆ ಮನೆ ಇಲ್ಲ ಅನ್ನಕತ್ತಾರ. ಈಕಿಗೆ ಏನು ಹೇಳಿ? ಹಾಂ, ಏನು ಮಾಡ್ಕ ಅದು ಮತ್ತು ನಿನ್ಗೆ ಮನೆ ಕೆಲಸ ಮಾಡಿ ರೂಢ ಇಲ್ಲಲ್ಲ, ಅದಕ್ಕೆ ಮನೆ ಕೆಲಸ ಮಾಡಕ್ಕೆ ಇವ್ರನ್ನ ಕರ್ಕೊಂಬಂದೀನಿ. ಮತ್ತು ನಾನು ಆಫೀಸ್ಗೆ ಹೋಗವ, ಮತ್ತು ನಿನಗೆ ಒಬ್ಬಾಕಿಗೆ ತೊಂದರೆ ಆಗುತ್ತಲ್ಲ, ಅದಕ್ಕೆ.
ಹ್ಮ್ ಇವ್ರೇನು ಮೂರು ಜನ ಇದಾರ, ನಮಗೊಬ್ಬರಾದ್ರೆ ಸಾಕಲ್ಲ ಕೆಲಸದವ್ರು.
ಯವ್ವ ತಾಯಿ, ನಮ್ಗ ದಿಕ್ಕಿಲ್ಲ, ದಿಕ್ಕಿಲ್ಲಾರ ಪ್ರದೇಶಗಳು ನಮ್ಗೆ ನಮ್ಮ ಊರ್ ಹೊತ್ತು ಊಟ ಕೊಟ್ರೆ ಸಾಕು, ಯಾವ್ದಾರ ಒಂದು ಮೂಲೆಯಾಗಿರ್ತೀವಿ, ನಮ್ಗೇನು ಪಗಾರ ಕೊಡ್ಬೇಕಂತ ಏನಿಲ್ಲ ತಾಯಿ.
ಹೌದೇವ, ನಾವು ಮನೆ ಕೆಲಸ ಮಾಡ್ಕೊಂಡು ಒಂದು ಮೂಲೆ ಆಗಿರ್ತೀವಿ. ನನಗ್ಯಾಕೋ ಇವ್ರ ಮಾತಿನ ಮೇಲೆ ನಂಬಿಕೆ ಬರವಲ್ದು. ಬಡ ಬಡ ನೂರು ರೂಪಾಯಿ ಒಗದು ಕಳ್ಸು.
ನನಗೇನು ಹಂಗೆ ಅನ್ಸವಲ್ದು, ಪಾಪ ಅನಿಸ್ತತಿ. ಅವರು ದಿಕ್ಕಿಲ್ಲ ಅಂತವ್ರಿಗೆ, ಮನೀನೂ ಇಲ್ಲಂತ ಪಾಪ, ಮನಿ ಮಠ ಎಲ್ಲ ಕಳ್ಕೊಂಡು ಬಂದು ನಿಂತಾರ. ಅಲ್ಲ, ಅವ್ರೇನು ನಮ್ಗೇನ ಪಗಾರ ಕೊಡ ಅನ್ನವಲ್ರಲ್ಲ, ಮನಿ ಕೆಲಸ ಮಾಡ್ತೀವಿ ಅಂತ ಅನ್ನಕತ್ತಾರ. ಅವ್ರು ನೋಡಿದ್ರೆ ಹಂಗೇನು ಅನ್ಸವಲ್ದು. ಈಗ ನಮಗೂ ಕೆಲಸ ಮಾಡಕ್ಕೆ ಒಬ್ರು ಬೇಕು, ನಿನಗರ ಏನು ಮಾಡಕ್ ಬರಂಗಿಲ್ಲ ಅದಕ್ಕೆ.
ಹ್ಞೂ ಸರಿ, ಆದ್ರೆ ನಾಳೆ ಏನು ಕಿನ್ನಾರ ಆತಂದ್ರೆ ನನಗೆ ಗೊತ್ತಿಲ್ಲ ನೋಡ. ಸುಮ್ಮನೆ ಹಿಂದೆಗಡೆ ಆದಾತ ಈದಾತ ಅನ್ನಕ್ಕೆ ಹೋಗಬೇಡ ನೀನು. ಹ್ಞೂ ನಾ ಹೇಳ್ತೀನಿ ನೋಡು, ಕೈ ಬಾಯಿ ಎಲ್ಲ ನೀಟಾಗಿರ್ಬೇಕು. ಹ್ಞೂ ಮನೆ ಕೆಲಸ ಎಲ್ಲ ನೀಟಾಗಿ ಮಾಡ್ಬೇಕು. ಆಯ್ತು ರೀ ಅವರ, ಮಾಡ್ತೀವ್ರಿ. ಆ ಹುಡುಗಿ ಈಕಿ ನನ್ನ ಮಗಳ್ರಿ ವಿಶಾಲಾಕ್ಷಿ ಅಂತ. ಆಯ್ತು, ಎಲ್ಲ ನೀಟಾಗಿ ನೋಡ್ಕೊಂಡು ಹೋಗ್ಬೇಕಾ, ಯಾವುದೂ ಹೇಳಿಸ್ಕೋಬಾರ್ದು ಅಷ್ಟೇ. ನನ್ಗೇನಾರ ನಿಮ್ದು ಹಂಗೇನಾರ ಕಂಡು ಬಂತಂದ್ರೆ ಒಂದು ನಿಮಿಷ ಮನೆಗೆ ಇಟ್ಕೊಳಂಗಿಲ್ಲ ನಾನು. ಮೊದಲೇ ಹೇಳ್ಬಿಟ್ಟಿರ್ತೀನಿ, ಕೈ ಬಾಯಿ ಸುದ್ದಿಟ್ಕೋಬೇಕು. ಆಯ್ತು ರೀ ಅವರ. ಅವರಿಗೆ ರೂಮ್ ತೋರಿಸ್ಬಾ ಅದನ್ನ. ಅದ ರೂಮ್ನಾಗ ಇರೋಲ್ರಕ್ಕ. ಲಗುನ ಬಾ, ತಲೆ ನುಸಗದೈತೆ, ನಾನು ಚಾ ಮಾಡ್ಕೊಡ್ಬಾ.
ಹ್ಞೂ ಆಯ್ತು ಗೌರಿ, ನೀನು ನಡಿ, ಬರ್ತೀನಿ.
ಅಣ್ಣ, ನೀನು ವೈನಿ ಚಾ ಮಾಡ್ಕೊಡ್ಬೇಕಾ? ಎಂತದಪ್ಪ ಇದು ಪದ್ಧತಿ? ಅವ್ವ ನೋಡು, ಅಣ್ಣನ ಒಂದು ದಗದ ಮಾಡಕತ್ತಿಲ್ಲ, ಈಗ ನೋಡಿದ್ರೆ ವೈನಿ ಚಾ ಮಾಡ್ಕೊಡ್ತಾನಂತ ನೋಡು. ಎಷ್ಟು ಸೊಕ್ಕೈತ್ ನೋಡುವೆ ಅವ್ವ ಆಕಿಗೆ. ಆ? ನಾವ್ ಯಾಕ ಈ ಮನ್ಯಾಗ ಕೆಲಸದಾರ ಗತಿ ಇರ್ಬೇಕು?
ನೋಡು ವಿಶಾಲಾಕ್ಷಿ, ನಾನು ನನ್ನ ಹೆಂಡತಿಗೆ ನಾನು ಯಾರೂ ಇಲ್ಲ ಅಂತ ಹೇಳೀನಿ. ಈಗ ನೀವೆಲ್ಲ ಅದಿರಿ ಅಂತೇಳಿ ಗೊತ್ತಾತಂದ್ರೆ ಸುಮ್ಮನೆ ಏನು ತಿಳ್ಕೊತಾಳೆ ಏನು ಆಕಿ. ಆಮೇಲೆ ಶ್ರೀಮಂತ ಅಂತ ಹೇಳ್ಬಿಟ್ಟಿನಿ ನಾನು. ಈಗ ನಿಮ್ಮನ್ನೆಲ್ಲಾರನ್ನೂ ನೋಡಿದ್ರೆ ಮತ್ತು ಅದು ಇದಾಗತ್ತೆ. ಮತ್ತು ಆಕಿಗೆ ದೊಡ್ಡ ಆಸ್ತಿವಾನ್ರವ್ರು, ಹ್ಞೂ ಜಮೀನ್ದಾರ್ ಮಗಳು, ನಮಗೂ ಜಗ್ಗ ಆಸ್ತಿ ಬರ್ತೈತಿ. ಅದಕ್ಕೆ ಈಗ ಆಸ್ತಿ ಬರೋ ಮಟ್ಟ ಒಂದು ಸ್ವಲ್ಪ ದಿನ ನೀವು ಹಿಂಗಿರಬೇಕು. ನನಗೆ ನೀನು ಬೇಕೇ ತಂಗಿ. ನನಗೆ ದೊಡ್ಡ ಮನೆತನಕ್ಕೆ ಕೊಟ್ಟು ಲಗ್ನ ಮಾಡುವಷ್ಟು ಶಕ್ತಿ ಇಲ್ಲ. ಏನೋ ಈಗಿದಟ್ಟು ಆಸ್ತಿ ಅದು ಬಂತಂದ್ರೆ ಏನು ಕೋಟ್ಯಾನು ಗಂಟ್ಲೆ ಐತಿ ಈಕೆ ಪಾಲಿನ ಆಸ್ತಿ. ಅದಕ್ಕೆ ಅದಟ್ಟು ಬಂತಂದ್ರೆ ನಿನ್ನಟ್ಟು ಚಲೋ ಮನೆ ಸೇರಿಸ್ಬೇಕನ್ನೋ ಆಸೆ.
ಹೌದೇವ, ಏನು ನಮ್ಮ ಮನ್ಯಾಗ ಮಾಡ್ಕೊಂಡು ತಿನ್ನೋದ, ಇಲ್ಲಿ ಮಾಡ್ಕೊಂಡು ತಿನ್ನೋದ ಏನ ಇದಾರ ಏನು ಹೊರಗೆ ನೇರ ಮನೆ ಏನ? ಹಾಂ ಮಾಡ್ಕೊಂಡು ತಿಂತೀವಿ ಬಿಡು, ಯಾಕೆ ತಲೆ ಕೆಡಿಸ್ಕೊಂತಿ? ವಿಶಾಲಾಕ್ಷಿ ಸುಮ್ಮಿರ್ಬೇ ನೀನು. ಹಾಂ ನಾ ಮತ್ತು ನಮ್ಮ ಭವಿಷ್ಯಕ್ಕಲ್ಲ ಅವನು ಹಂಗತಿ ಮಾಡಕತ್ತಿದ್ದು.
ಆದರೆ ಯವ್ವ, ಆಕಿ ಇದ್ರಿಗೆ ನೀವು ಮತ್ತು ನಾನು ಕೂಡ ಭಾಳ ಸಲಿಗೆಯಿಂದ ಇರಕ್ಕೆ ಹೋಗಬೇಡ್ರಿ. ಆಯ್ತು ತಗೊಳಪ್ಪ, ನಾವೇನು ಏನೋ ಇದು ಮಾಡಂಗಿಲ್ಲ. ಮತ್ತು ಆಸ್ತಿ ಅದು ಯಾವಾಗ ಕೈ ಸಿಗ್ತತಿ ನಿನ್ನ ಹೆಂಡತಿದು? ಈಗ ಲಗ್ನ ಆಗಿವಿ, ಒಂದು ಸ್ವಲ್ಪ ದಿನ ಹೋಗ್ಲಿ, ಹಿಂದೆಗಡೆ ಹೋಗಿ ಒಂದು ಇತ್ಯರ್ಥ ಮಾಡ್ಕೊಂಡ್ರೆ ಬಂದ್ರಾತು. ಜಗ್ಗೈತಿ ಹೆಸರಲ್ಲಿ ಆಸ್ತಿ, ಅದಕ್ಕೆ ಮತ್ತು ಈಕೆಯಿಂದ ಬೆನ್ನು ಹತ್ತಿ ಪ್ರೀತಿ ಮಾಡಿ ಲಗ್ನ ಆಗಿರೋದು. ಅವ್ರ ಅಣ್ಣನ ನಿಂತು ಮುಂದೆ ನಿಂತು ಲಗ್ನ ಮಾಡ್ಯಾನ. ಆಸ್ತಿನ ಇಷ್ಟು ಕೊಡಿಸ್ತೀನಿ ಅಂತಂದಾನೆ. ಈಗ ಅವ್ರ ಅಣ್ಣನ ಇದನ್ನ ಮನಿ ನಮಗೆ ಕೊಡ್ಸಿರೋದು.
ಪುಣ್ಯದಾರ ಬಿಡಪ್ಪ. ಹ್ಞೂ, ಆದರೂ ಹುಡುಗಿಗೆ ಸೊಕ್ಕೈತಿ, ಇರಲಿ ಬಿಡು. ಹ್ಞೂ, ಶ್ರೀಮಂತರ ಮನಿದು ಅದು ಸೊಕ್ಕು ತುಂಬಿ ತುಳ್ಕ್ಯಾಡ್ತತಿ ಎಲ್ಲ. ಹಾಂ, ನಮ್ಮ ಕೈ ಸಿಗಲಿ, ಹಿಂದೆಗಡೆ ಈಕಿ ಸೊಕ್ಕ ಹೆಂಗೆ ಅಡಗಿಸ್ಬೇಕು ಅನ್ನೋದು ನಮಗೂ ಗೊತ್ತೈತಿ.
ಹ್ಞೂ, ಅಲ್ಲಿವರೆಗೂ ತಡ್ಕೊಂಡು ಹೋಗ್ರಿ ಅಷ್ಟೆ.